ಗಯಾನಾದ ಪ್ರಾವಿಡೆನ್ಸ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ನ ರೋಚಕ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ತಂಡ ಹಾಲಿ ಚಾಂಪಿಯನ್ ಇಂಗ್ಲೆಂಡ್ ತಂಡದ ವಿರುದ್ಧ ಅರವತ್ತೆಂಟು ರನ್ಗಳ ಭರ್ಜರಿ ಗೆಲುವನ್ನ ಸಾಧಿಸಿ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಜೂನ್ ಇಪ್ಪತ್ತೊಂಬತ್ತಕ್ಕೆ ನಡೆಯುವ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ತಂಡದ ವಿರುದ್ಧ ಚಾಂಪಿಯನ್ ಪ್ರಶಸ್ತಿಗಾಗಿ ಟೀಂ ಇಂಡಿಯಾ ಸೆಣಸಾಟ ನಡೆಸಲಿದೆ. ಇದು ಟೀಂ ಇಂಡಿಯಾ ಅಭಿಮಾನಿಗಳಿಗೆ ಖುಷಿಯ ವಿಚಾರಾನೇ. ಆದ್ರೆ ಇದರ ಜೊತೆಗೆ ಒಂದು ಬೇಸರದ ವಿಚಾರ ಕೂಡ ಇದೆ. ಅದೇನಂದ್ರೆ Virat Kohli ಫಾರ್ಮ್ಗೆ ಮರಳದೆ ಇರೋದು. ಯಾಕಂದ್ರೆ ಸೆಮಿಫೈನಲ್ನಂತಹ ನಿರ್ಣಾಯಕ ಪಂದ್ಯದಲ್ಲೂ ಕೂಡ Virat Kohli ಒಂಬತ್ತು ರನ್ಗಳಿಗೆ ಔಟ್ ಆಗ್ಬಿಟ್ರು, ಮತ್ತೆ ನಿರಾಸೆ ಮೂಡಿಸಿದ್ರು. ಈ ವೇಳೆ ಭಾರತ ತಂಡದ ಮುಖ್ಯ ಕೋಚ್ ರಾಹುಲ್ ದ್ರಾವಿಡ್ ಅವರು ಡ್ರೆಸ್ಸಿಂಗ್ ರೂಮ್ನಲ್ಲಿ ಸಪ್ಪೆ ಮೋರೆ ಹಾಕಿ ಕೂತ್ಕೊಂಡಿದ್ದ ವಿರಾಟ್ ಕೊಹ್ಲಿಯನ್ನ ಸಮಾಧಾನ ಪಡಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಾವಳಿಯುದ್ದಕ್ಕೂ ವಿರಾಟ್ ಕೊಹ್ಲಿಯ ಲೀನ್ ಪ್ಯಾಚ್ ಮುಂದುವರೆದಿದೆ. ಈ ಟೂರ್ನಿಯಲ್ಲಿ ಒಂದು ಅರ್ಧ ಶತಕ ಕೂಡ ಬಾರಿಸೋದಕ್ಕಾಗಿಲ್ಲ. ಸಾಮಾನ್ಯವಾಗಿ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಇಳಿತಾ ಇದ್ದ ಸ್ಟಾರ್ ಬ್ಯಾಟರ್ ಈ ಪಂದ್ಯದಲ್ಲಿ Rohit Sharma ಜೊತೆಗೆ ಇನ್ನಿಂಗ್ಸ್ ಶುರು ಮಾಡ್ತಿದ್ದಾರೆ. ಸೆಮಿಫೈನಲ್ ಪಂದ್ಯದ ಮೂರನೇ ಓವರ್ನಲ್ಲಿ Rees Toply ವಿರುದ್ಧ ಆಕ್ರಮಣಕಾರಿ ಶಾಟ್ಗೆ ಟ್ರೈ ಮಾಡಿದ Virat Kohli ಕ್ಲೀನ್ ಬೌಲ್ಡ್ ಆಗಿ ಪೆವಿಲಿಯನ್ ಸೇರ್ಕೊಂಡ್ರು. ಈ ಆರಂಭಿಕ ನಿರ್ಗಮನ ಕೇವಲ ಹತ್ತೊಂಬತ್ತು ರನ್ಗಳಿಗೆ ತನ್ನ ಮೊದಲ ವಿಕೆಟ್ ಕಳೆದುಕೊಂಡ ಭಾರತ ತಂಡಕ್ಕೆ ಶಾಕ್ ಆಗಿತ್ತು. ಐಸಿಸಿ ಪಂದ್ಯಾವಳಿಯಲ್ಲಿ ಬ್ಯಾಟಿಂಗ್ ಇನ್ನಿಂಗ್ಸ್ ತೆರೆಯೋ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದ ಮಾಜಿ ನಾಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ನುದ್ದಕ್ಕೂ ತನ್ನ ಅತ್ಯುತ್ತಮ ಪ್ರದರ್ಶನದಿಂದ ದೂರ ಉಳ್ಕೊಂಡಿದ್ದಾರೆ. ಅಗ್ರೆಷನ್ ಹಾಗೆ ಅಗ್ರೆಸಿವ್ ಹಾಗೆ ಸ್ಥಿರ ಬ್ಯಾಟಿಂಗ್ ನಡುವೆ ಸರಿಯಾದ ಸಮತೋಲನ ಕಂಡುಕೊಳ್ಳೋದಕ್ಕೆ ಪರದಾಡ್ತಾ ಇದ್ದಾರೆ. ಗಯಾನಾದಲ್ಲಿನ ಕಠಿಣ ಪಿಚ್ನಲ್ಲಿ ಮತ್ತೊಮ್ಮೆ ಅದು ಸ್ಪಷ್ಟವಾಗಿ ಕಾಣಿಸ್ತು. ಕೇವಲ ಒಂಬತ್ತು ರನ್ ಗಳಿಸಿ ಔಟ್ ಆಗೋದಕ್ಕೂ ಮೊದಲು Rees Toply ವಿರುದ್ಧ ಭರ್ಜರಿ ಸಿಕ್ಸರ್ ಬಾರಿಸುವ ಮೂಲಕ ತಮ್ಮ ಪರಾಕ್ರಮವನ್ನು ತೋರಿಸೋದಕ್ಕೆ ಶುರು ಮಾಡಿದ್ರು. ಅಷ್ಟಾದ್ರೂ ಅದೇ ಓವರ್ನಲ್ಲಿ ದೊಡ್ಡ ಶಾಟ್ ರಿಪೀಟ್ ಮಾಡೋ ಟ್ರೈಯಲ್ಲಿ ರಿಪೀಟ್ ಮಾಡೋ ಪ್ರಯತ್ನದಲ್ಲಿ ವಿಕೆಟ್ ಕೈ ಚೆಲ್ಬಿಟ್ರು. ಇದು first time Virat Kohli T twenty ವಿಶ್ವಕಪ್ ಸೆಮಿಫೈನಲ್ನಲ್ಲಿ ಅರ್ಧ ಶತಕ ಗಳಿಸೋದಕ್ಕೆ ವಿಫಲರಾಗಿರೋದು. ರೀಸೆಂಟ್ ಆಗಿ ಮುಗಿದ ಐಪಿಎಲ್ನಲ್ಲಿ ಗರಿಷ್ಠ ಸ್ಕೋರರ್ ಆಗಿ ಆರೆಂಜ್ ಕ್ಯಾಪ್ ತನ್ನದಾಗಿಸಿಕೊಂಡಿದ್ರು. ಆದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ Virat Kohli ರನ್ ಗಳಿಸೋದಕ್ಕೆ ಪರದಾಡಿದ್ದು ಅವರ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಈಗ ನಾಳೆ ಫೈನಲ್ ಪಂದ್ಯ ಇದೆ. ನಾಳಿನ ಮ್ಯಾಚ್ನಲ್ಲಾದ್ರೂ ಅಟ್ಲೀಸ್ಟ್ ಕೊನೆ ಪಂದ್ಯದಲ್ಲಾದ್ರೂ ಸೌತ್ ಆಫ್ರಿಕಾ ವಿರುದ್ಧ Virat Kohli ಅಬ್ಬರಿಸಲಿ ಅನ್ನೋದೇ ಅಭಿಮಾನಿಗಳ ಆಸೆ.